ಅಫಜಲ್ಪುರದಲ್ಲಿ ಕಬ್ಬಿನ ಬೆಂಬಲ ಬೆಲೆಗಾಗಿ ಹೋರಾಟ ನಡೆಯುವ ಸಮಯದಲ್ಲಿ ಜನರ ಮಧ್ಯ ಸುಳ್ಳು ಹೇಳಿಕೆ ಕೊಟ್ಟು ಪರಾರಿಯಾದ ಅಧಿಕಾರಿಗಳನ್ನ ಅಮಾನತು ಮಾಡುವ ಕುರಿತಾಗಿ ಪತ್ರಿಕಾಗೋಷ್ಠಿ ನಡೆಸಿ ಜಾತ್ಯತೀತ ಜನತಾದಳ ಆಗ್ರಹಿಸಿದೆ. ಅಫಜಲ್ಪುರ ಪಟ್ಟಣದಲ್ಲಿ ಕಬ್ಬಿನ ಬೆಂಬಲ ಬೆಲೆಗಾಗಿ ಅಫಜಲ್ಪುರ ಪಟ್ಟಣ ಬಂದ್ ಮಾಡಿ ಸುಮಾರು 4-5 ಸಾವಿರ ಜನರ ಮಧ್ಯೆ ಹಾಗೂ ತಾಲೂಕಿನ ಶಾಸಕರ ಸಮ್ಮುಖದಲ್ಲಿ ಆಹಾರ ಇಲಾಖೆ ಉಪನಿರ್ದೇಶಕರು ಅಧಿಕಾರಿಗಳಾದ ಶ್ರೀ ಭೀಮರಾವ್ ಮೊಸಳಿ ಇವರು ಸರ್ಕಾರದ ಹಾಗೂ ಕಬ್ಬಿನ ಕಾರ್ಖಾನೆಗಳ ಪರವಾಗಿ ಬಂದು ಹೋರಾಟ ಸಂದರ್ಭದಲ್ಲಿ ಕಬ್ಬಿನ ಬೆಂಬಲ ಬೆಲೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಕಾರ್ಖಾನೆಯ ಮಾಲೀಕರು ಮತ್ತು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚಿಸಿ ಕಬ್ಬಿನ ಬೆಂಬಲ ಬೆಲೆ 3165 ರೂಪಾಯಿ ಎಂದು ಹೇಳಿ ಹೋಗಿರೋದ್ರಿಂದ ನಾವು ಎಲ್ಲರೂ ಸೇರಿ ಈ ಬೆಲೆಗೆ ಒಪ್ಪಿ ಹೋರಾಟವನ್ನ ಹಿಂದಕ್ಕೆ ಪಡೆದಿದ್ದೇವೆ. ಈಗ ನೋಡಿದ್ರೆ ಸರ್ಕಾರ ಪ್ರತಿನಿಧಿಯಾದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಪತ್ರಿಕೆ ಹೇಳಿಕೆ ಕೊಡ್ತಾರೆ 2950 ರೂಪಾಯಿ ಅಂತ ಹೇಳಿಕೆ ಕೊಟ್ಟು ಜಿಲ್ಲಾಡಳಿತ ಹಾಗೂ ಸರ್ಕಾರ ಕೂಡಿ ರೈತರಿಗೆ ವಂಚಿಸುತ್ತಿದ್ದಾರೆ. 3165 ರೂಪಾಯಿ ಹೇಳಿಕೆ ಕೊಟ್ಟ ಅಧಿಕಾರಿಗಳು ಹೇಳಿಕೆ ಕೊಟ್ಟಾಗ ಹೋರಾಟವನ್ನ ಹಿಂಪಡೆಯಲಾಗಿತ್ತು. ರೈತರ ಮನವಿ ಏನೆಂದ್ರೆ ಹೇಳಿಕೆ ಕೊಟ್ಟ ಅಧಿಕಾರಿಯನ್ನ ಅಮಾನತುಗೊಳಿಸಬೇಕು, ಇಲ್ಲವಾದ್ರೆ ಅವರು ಹೇಳಿಕೆ ಕೊಟ್ಟ ಕಬ್ಬಿನ ಬೆಲೆ ನಿಗದಿ ಆಗಬೇಕು. 8 ದಿನಗಳ ಕಾಲ ತಮಗೆ ಅವಧಿ ಕೊಡುತ್ತೇವೆ. ನಮ್ಮ ಮನವಿ ಸ್ಪಂದಿಸದೆ ಹೋದ್ರೆ ಜೆಡಿಎಸ್ ಪಕ್ಷ ಹಾಗೂ ರೈತರು ಸೇರಿಕೊಂಡು ಉಗ್ರವಾದ ಹೋರಾಟವನ್ನು ರೂಪಿಸಬೇಕಾಗುತ್ತೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಅಫಜಲ್ಪುರ ಪಟ್ಟಣದ ಬಂದ್ ಮಾಡೋದಾಗಿರ್ಬೋದು, ಹೈವೇಗಳು ಬಂದ್ ಮಾಡೋದಾಗಿರ್ಬೋದು, ಸುಮಾರು ರೈತರ ಜೊತೆಗೂಡಿ ಜೆಡಿಎಸ್ ಪಕ್ಷದ ವತಿಯಿಂದ ನಾವು ಅಫಜಲ್ಪುರ ಪಟ್ಟಣವನ್ನ ಸಂಪೂರ್ಣವಾಗಿ ಬಂದ್ ಮಾಡಿದಾಗ ಸರ್ಕಾರ ಪ್ರತಿನಿಧಿಯಾದಂತಹ ಭೀಮಾಶಂಕರ್ ಮಸಳಿಯವರು, ಫುಡ್ ಡಿಡಿಯವರು ಸುಮಾರು 4-5 ಸಾವಿರ ಜನರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳ ಎದುರುಗಡೆ ಮತ್ತು ಕಾರ್ಖಾನೆ ಮಾಲೀಕರ ಎದುರುಗಡೆ ಧಾರಣೆಯನ್ನು ನಿಗದಿಯಾಗಿದೆ. ಆ ಧಾರಣೆಯನ್ನು 3165 ರೂಪಾಯಿ ಘೋಷಣೆ ಆಯಿತು ಅಂತೇಳಿ ಹೇಳಿಕೆ ಕೊಟ್ಟು ನಮ್ಮ ಪ್ರತಿಭಟನೆಯನ್ನು ಹಿಂಜರಿಸಲು ಕಾರಣಭೂತರಾದರು. ನಾವುಗಳು ರೈತರ ಜೊತೆಗೂಡಿ ವಿಜೃಂಭಣೆ ಆಚರಣೆ ಮಾಡಿದೀವಿ. ವಿಜೃಂಭಣೆ ಆಚರಣೆ ಮಾಡಿದಾಗ ಸರ್ಕಾರದ ಪ್ರತಿನಿಧಿಯಾದಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಂದು ಪತ್ರಿಕೆ ಹೇಳಿಕೆ ಕೊಡ್ತಾರೆ. 2950 ರೂಪಾಯಿ ಕಾರ್ಖಾನೆ ಮಾಲೀಕರು ಕೊಡ್ತಾರೆ, 50 ರೂಪಾಯಿ ಸರ್ಕಾರ ಕೊಡ್ತದೆ, ಟೋಟಲ್ ಆಗಿ 3000. ಇವತ್ತು ಸರ್ಕಾರ ಪ್ರತಿನಿಧಿಯಾಗಿ ಬಂದಂಥ ಫುಡ್ ಡಿ ಅವ್ರಿಗೆ ಮಾತು ಕೇಳಬೇಕು ಅಥವಾ ಪ್ರಿಯಾಂಕ ಸಾಹೇಬ್, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕ ಸಾಹೇಬ್ರ ಮಾತು ಕೇಳಬೇಕು ಅನ್ನೋದು ನಾವು ಗೊಂದಲದಲ್ಲಿದ್ದೀವಿ. ಇವತ್ತು ತೀರ್ಮಾನಗಳು ಸರ್ಕಾರ ಪರವಾಗಿ ಆದಾಗ ಭೀಮಾಶಂಕರ್ ಮಸ್ಲಿಯವರು, ಫುಡ್ ಡಿ ಅವರು ಕೊಡಬೇಕು, ಇಲ್ಲ ಅಂದರೆ ಭೀಮಾಶಂಕರ್ ಅವರು ಸಸ್ಪೆಂಡ್ ಮಾಡಬೇಕು.
ಯಾಕಂದರೆ ಸುಮಾರು 5-6 ಸಾವಿರ ಜನ ಸೇರಿದ ಸಮ್ಮುಖದ ಶಾಸಕರ ಸಮ್ಮುಖದಲ್ಲಿ ಹೇಳಿಕೆ ಕೊಟ್ಟಿರೋದ್ರಿಂದ ಭೀಮಾ ನಾವು ಸರ್ಕಾರ ಪ್ರತಿನಿಧಿಯಾಗಿ ಬಂದಿದ್ದೀವಿ, ಜಿಲ್ಲಾಧಿಕಾರಿ ಎದುರುಗಡೆ ಒಪ್ಪಿಗೆ ಆಗಿದೆ 3165 ಅಂತ ಹೇಳಿ ಫಿಕ್ಸ್ ಆದಾಗ ಆವಾಗ ನಾವು ಸತ್ಯಾಗ್ರಹವನ್ನು ವಾಪಸ್ ತೊಗೊಂಡಿದ್ದೀವಿ. ಭೀಮಾಶಂಕರ್ ಹೇಳಿಕೆ ಅಂತ ನಡೀಬೇಕು, ಇಲ್ಲ ಅಂತಂದರೆ ಅವರನ್ನು ಸಸ್ಪೆಂಡ್ ಮಾಡಬೇಕು.
Bureau report, SSV news, Kalaburagi.